ನಾಯಿ ಎಲುಬು ಕಡಿತಿರ್ತದ, ನಾಯಿ ಎಲುಬು ಕಡಿತಿರ್ತದ. ಆ ಎಲುಬನ್ನು ಕಡಿಯುವಾಗ ನಾಯಿಯ ಒಸಡಿಗೆ ಚುಚ್ಚಿ ಆ ಒಸಡಿನ ಮೂಲಕ ರಕ್ತಸ್ರಾವ ಆಗ್ತದ. ಯಾರಿಗೆ? ನಾಯಿಗೆ ರಕ್ತಸ್ರಾವ ಆಗ್ತಿರ್ತದ. ಆ ಎಲುಬನ್ನು ಕಡಿದಾಗ ರಕ್ತಸ್ರಾವ ಆದಾಗ ಒಸಡಿನ ಮೂಲಕ ಹರಿದು ಬಂದ ರಕ್ತ ನಾಲಿಗೆ ಮೇಲೆ ಬೀಳ್ತದ. ಆ ನಾಲಿಗೆ ಮೇಲೆ ಬಿದ್ದಿರುವಂಥ ರಕ್ತವನ್ನು ಸವಿಯುವಂಥ ಆ ನಾಯಿ ಏನು ತಿಳ್ಕೊತದ ಅಂದ್ರೆ, ಈ ಎಲುಬಿನೊಳಗಿಂದ ನನಗೆ ಈ ರಕ್ತ ಸಿಗಾಕತ್ತೈತಿ ಅಂತ ತಿಳ್ಕೊತದ. ಅದು ಬರಾಕತ್ತಿದ್ದು ಎಲ್ಲಿಂದ? ತಂದೆ ಅದು. ಹಡಕೆಗೆ ನೆಚ್ಚಿದ ಸೊಣಗ ಅಮೃತದ ಸವಿಯ ಬಲ್ಲುದೇ? ಶರಣರು ಪ್ರಶ್ನೆ ಮಾಡ್ತಾರೆ, ಶರಣರು ಪ್ರಶ್ನೆ ಮಾಡ್ತಾರೆ. ತನ್ನ ದೇಹದ ರಕ್ತ ಎಲುಬು ಕಡಿಯೋದ್ರಿಂದ ಬರೋಣದ್ರಿಂದ ಅದು ಏನು ತಿಳ್ಕೊಂಡದ ಅಂದ್ರೆ, ಈ ಎಲುಬಿನಾಗಿಂದ ನನಗೆ ಸಿಗಾಕತ್ತೈತಿ ಅಂತ ತಿಳ್ಕೊಂಡತ್ತ. ಯಾವುದೋ ನಾಯಿ. ಮನುಷ್ಯನ ಪರಿಸ್ಥಿತಿನೂ ಇದಕ್ಕಿಂತ ಭಿನ್ನ ಇಲ್ಲ. ಸುಖ ತಂದು ಆ ವಿಷಯಗಳನ್ನು ಅನುಭವಿಸೋದು ಅನುಭವಿಸುವಾಗ ತನ್ನ ಸುಖನೇ ತನಗೆ ಪ್ರಕಟ ಆಗೋಣದರಿಂದ ನಮ್ಮ ಮನಸ್ಸು ಏನಂತ ಭಾವಿಸ್ಕೊಳ್ತದ ಅಂತ ಕೇಳಿದ್ರೆ, ಈ ವಿಷಯಗಳಿಂದಲೇ ನನಗೆ ಸುಖ ಸಿಗ್ತದ ಅಂತ ತಿಳಿದುಕೊಂಡು ಭ್ರಮೆಯನ್ನು ಅನುಭವಿಸ್ತದೆ. ಆದರೆ ವಸ್ತುತಃ ಇರೋದು ಎದರ್ದಂದ್ರೆ ಅದು ನಮ್ಮದೇ ಸುಖ. ನಾಯಿ ಹೆಂಗೆ ಭ್ರಮೆಯಲ್ಲಿ ಎಲುಬು ಕಡಿತಾ ಇರ್ತದನೋ ಹಂಗೆ ಮನುಷ್ಯ ಈ ಭ್ರಮೆಯಲ್ಲೇನೆ ವಿಷಯಗಳನ್ನು ಅನುಭವಿಸಬೇಕು ಅನುಭವಿಸಬೇಕು ಅನ್ನುವಂತಹ ನಿರಂತರ ಪ್ರಯತ್ನವನ್ನು ಮಾಡ್ತಾನೆ. ಆದ್ರೆ ಅದು ವಿಷಯದ್ದಲ್ಲ, ಅದು ನಮ್ಮ ಆತ್ಮದ ಸುಖ ಅನ್ನೋದನ್ನು ನಾವು ಅರ್ಥೈಸಿಕೊಳ್ಬೇಕು. ಇದು.